229, 186, 117, 120, 184. ಒಳ್ಳೆ ಅರ್ನಿಂಗ್ಸ್ ಆಗಿದೆ ಇವತ್ತು. ಅದರಷ್ಟೇ ಕಷ್ಟದ ಕೆಲಸ. ಫುಲ್ ಡೇ ಮಾಡಿದ್ರು 810 ರೂಪಾಯಿ ಅರ್ನಿಂಗ್ಸ್ ಆಗಲ್ಲ ಒಂದೊಂದು ಟೈಮಲ್ಲಿ. ಅದರಲ್ಲಿ ಮತ್ತು ಇದು ಇನ್ಸೆಂಟಿವ್ 810 ರೂಪಾಯಿ ಎಕ್ಸ್ಟ್ರಾ ಇನ್ಸೆಂಟಿವ್, ಅದನ್ನ ಯಾರು ಬಿಡ್ತಾರೆ ಹೇಳಿ? ಯಾಕೆ ಏನಾಯಿತು? ಡ್ರಿಂಕ್ ಮಾಡಿದಾರಾ? ಈ ವಾರನ ಸ್ವಲ್ಪ ಪರವಾಗಿಲ್ಲ, ಒಂದು 11,000 ರೂಪಾಯಿ ಟಚ್ ಮಾಡ್ತಾಯಿದ್ದೀನಿ. ಡೇ ಶಿಫ್ಟಲ್ಲಿ ಗೊತ್ತಲ್ಲ, ನಮ್ಮ ಮಾರ್ತಳ್ಳಿಯಲ್ಲಿ ಕೈ ಮುಗಿಬೇಕು ಟ್ರಾಫಿಕ್ಕಿಗೆ. 3 ತಿಂಗಳದ ಕರೆಕ್ಟ್ ಡ್ಯೂಟಿನೇ ಮಾಡಿಲ್ಲ. ಆ ಬೈಕ್ ಟ್ಯಾಕ್ಸಿ ಯಾವಾಗ ಕ್ಲೋಸ್ ಆಯ್ತು, ಸ್ವಿಗ್ಗಿ ರೈಡರಿಗೆ ಆರ್ಡ್ರ್ ಕೊಡೋಕ್ಕಿಂತ ಜಾಸ್ತಿ ಥರ್ಡ್ ಪಾರ್ಟಿ ಕೊಡ್ತಾನೆ. ಮಳೆ ಬಂದರೆ Swiggy ಯಲ್ಲಿ ಒಳ್ಳೆ ಅರ್ನಿಂಗ್ಸು. ವಿಡಿಯೋ ನೋಡಿದಷ್ಟು ಈಸಿ ಎಲ್ಲ ಕೆಲಸ, ಇದು ಕಷ್ಟ. ಕಿಲೋಮೀಟ್ರು 58,619 ಕಿಲೋಮೀಟ್ರ್ ಆಗಿದೆ. ಟೈಮು 12:08 ಆಗಿದೆ ಮಧ್ಯಾಹ್ನ. ಇವತ್ತು 30 ರೂಪಾಯಿ ಮ್ಯಾಕ್ಸ್ ಬೋನಸ್ ಕೊಡ್ತಾಯಿದ್ದಾನೆ ಎಕ್ಸ್ಟ್ರಾ ಪರ್ ಆರ್ಡ್ರು. ನೋಡಿ, 3.66 ಕಿಲೋಮೀಟ್ರಿಗೆ 60 ರೂಪಾಯಿ ಕೊಟ್ಟಿದ್ದಾನೆ. ಪರವಾಗಿಲ್ಲ, ಚೆನ್ನಾಗಿ ಕೊಡ್ತಾಯಿದ್ದಾನೆ ಅಮೌಂಟು. ಇವತ್ತು ಡೇಟ್ ಎಷ್ಟಪ್ಪ ಅಂದರೆ 10ನೇ ತಾರೀಕು, ಭಾನುವಾರ, ಸಂಡೇ. ಫಸ್ಟ್ ಆರ್ಡ್ರ್ ಎಷ್ಟು ಕಿಲೋಮೀಟ್ರ್ ಇದೆ ಪಿಕಪ್ಪು? 1.5 ಕಿಲೋಮೀಟ್ರ್ ಪಿಕಪ್ ಇದೆ. ಫುಡ್ ರೆಡಿ ಕೂಡ ಇದೆ, ಆದರೆ ರೆಡಿ ಇರಲ್ಲ ಅಲ್ಲಿ, ಆಟೋಮೆಟಿಕ್ ಫುಡ್ ರೆಡಿ ಕೊಟ್ಟಿರ್ತಾರೆ. ಬನ್ನಿ, ಆರ್ಡ್ರ್ ಪಿಕಪ್ ಮಾಡಿ ಮೇಲೆ ಸಿಗ್ತೀನಿ. ಫಸ್ಟ್ ಆರ್ಡ್ರ್ ಪಿಕಪ್ ಆಯಿತು ನಮ್ಮ ಮದುರೆಯಿಂದ. ಡ್ರಾಪು 2.3 ಕಿಲೋಮೀಟ್ರ್ ಇದೆ. ಬನ್ನಿ, ಡ್ರಾಪಿಗೆ ಹೋದ್ಮೇಲೆ ಸಿಗ್ತೀನಿ. ಜಸ್ಟು ಡ್ರಾಪ್ ಆಯಿತು, 60 ರೂಪಾಯಿ ಕೊಟ್ಟಿದ್ದಾನೆ, 30 ರೂಪಾಯಿ ಮ್ಯಾಕ್ಸ್ ಬೋನಸ್ಸು. ಟೈಮು 4:36 ಆಗಿದೆ. ಅರ್ನಿಂಗ್ಸ್ ಎಷ್ಟಾಗಿದೆಯಪ್ಪ ಅಂದರೆ 984 ರೂಪಾಯಿ. 4.5 ಅವರ್ಸ್, 13 ಆರ್ಡ್ರ್ ಆಗಿದೆ. ಅರ್ನಿಂಗ್ಸು ಚೆನ್ನಾಗಾಗಿದೆ, ಯಾಕಂದರೆ ರೈನ್ ಸರ್ಜ್ ಪ್ರತಿ ಆರ್ಡ್ರಿಗೂ ರೈನ್ ಸರ್ಜ್ ಕೊಟ್ಟಿದ್ದಾನೆ ನೋಡಿ ಇವತ್ತು. ಎಲ್ಲ ಮಲ್ಟಿ ಆರ್ಡ್ರು. ಬೆಳಿಗ್ಗೆ ಒಂದು ಆರ್ಡ್ರಿಗೆ ಮಾತ್ರ ರೈನ್ ಸರ್ಜ್ ಕೊಟ್ಟಿಲ್ಲ, ಇನ್ನು ಉಳ್ಕಿದ್ದೆಲ್ಲರಿಗೆ ರೈನ್ ಸರ್ಜೆ ಕೊಟ್ಟಿದ್ದಾನೆ ಎಲ್ಲ ಆರ್ಡ್ರಿಗೆ. 109, 187, 143, 160, 160, 85, 80, 60. ನೋಡಿ, ಇಷ್ಟು ಆರ್ಡ್ರಿಗೆ 984 ಆಗಿದೆ. ಫಸ್ಟ್ ಟೈಮ್ ನಾನು ಈ ಥರ ಅರ್ನಿಂಗ್ಸ್ ಮಾಡಿರೋದು. ಬರೀ 4 ಅವರಿಗೆ 984 ರೂಪಾಯಿ. ಫುಲ್ಲು ಮಳೆ ಇರೋದಕ್ಕೆ ಮೊಬೈಲೆಲ್ಲ ಚಾರ್ಜಿಂಗ್ ಇದ್ದಿಲ್ಲ, ಅದಕ್ಕೆ 4 ಗಂಟೆಗೆ ಬಂದೆ. ಇವಾಗ ಮತ್ತೆ 5 ಗಂಟೆಗೆ ಆನ್ ಮಾಡ್ತೀನಿ, 1 ಅವರ್ ಎಷ್ಟು ತಗೊಂಡು. ಇವಾಗ ಒಂದಿಷ್ಟು ಡ್ರಾಪ್ ಆಯಿತು. ಅಮೌಂಟ್ ಎಷ್ಟು ಕೊಟ್ಟಿದ್ದಾನೆ ನೋಡಿ, 70 ರೂಪಾಯಿ ಕೊಟ್ಟಿದ್ದಾನೆ, 20 ರೂಪಾಯಿ ಬೋನಸ್ಸು, 1.5 ಟಿಪ್ಸ್ ಅಂತ.
ಇವತ್ತು ಅರ್ನಿಂಗ್ಸು ಜಾಸ್ತಿನೇ ಆಗಿದೆ. ನಾನು ಅಂದ್ಕೊಂಡಿದ್ದಕ್ಕಿಂತ ಅರ್ನಿಂಗ್ಸ್ ಜಾಸ್ತಿ ಆಗಿದೆ ಇವತ್ತು. ಇವಾಗ ಟೈಮ್ ಎಷ್ಟು? 12:27 ಅಲ್ಲ, 2495 ರೂಪಾಯಿ ಅರ್ನಿಂಗ್ಸ್ ಆಗಿದೆ. ಏನಕ್ಕಪ್ಪ ಅಂದರೆ ಮಳೆ ಬಂದಿದ್ದಕ್ಕೋಸ್ಕರನೇ. ಇವತ್ತು ಕಂಟಿನ್ಯೂ ಮಳೆ ಇತ್ತು. ಎಷ್ಟು ಗಂಟೆಯಿಂದ? ಮಧ್ಯಾಹ್ನದಿಂದ ಒಂದು 12:45 1 ಗಂಟೆಯಿಂದ ಕಂಟಿನ್ಯೂ ಮಳೆ. ಇವಾಗಾದರೂ ಮಳೆ ಬರ್ತಾನೇ ಇದೆ ಹನಿ ಹನಿ. ಅದಕ್ಕೋಸ್ಕರ ಅರ್ನಿಂಗ್ಸು ಜಾಸ್ತಿ ಆಗಿರೋದು. ಮಳೆ ಬಂದರೆ Swiggy ಯಲ್ಲಿ ಒಳ್ಳೆ ಅರ್ನಿಂಗ್ಸು. ಏನಕ್ಕಪ್ಪ ಅಂದರೆ ಎಕ್ಸಾಂಪಲ್ಲು Swiggy ಯಲ್ಲಿ ಸ್ವಿಗ್ಗಿ ರೈಡರಿಗೆ ಆರ್ಡ್ರ್ ಕೊಡೋಕ್ಕಿಂತ ಜಾಸ್ತಿ ಥರ್ಡ್ ಪಾರ್ಟಿ ಕೊಡ್ತಾನೆ. ಎಕ್ಸಾಂಪಲ್ ಯಾವುದಪ್ಪ ಅಂದರೆ ರ್ಯಾಪಿಡೋ, ಲೋಡ್ ಶೇರು, ಮತ್ತು ಶಾಡೋ ಫ್ಯಾಕ್ಸು, ಮತ್ತು ಮ್ಯಾಜಿಕ್ ಫ್ಲೀಟು ಎಲ್ಲದೂ ಕೊಡ್ತಾನೆ ಆರ್ಡ್ರು. ಸ್ವಿಗ್ಗಿಯನ್ನು ಮಾತ್ರ, ಝೊಮ್ಯಾಟೊನ ಕೊಡೋಲ್ಲ. ಈಗ ಮಳೆ ಬಂದರೆ ಅವ್ರು ಯಾರು ಡ್ಯೂಟಿ ಮಾಡೋಲ್ಲ. ಹೆವಿ ಆರ್ಡ್ರ್ ಪೆಂಡಿಂಗ್ ಬಿದ್ದರೆ ಅವನು ಅಮೌಂಟ್ ಕೊಡಲೇಬೇಕು, ಅರ್ಥ ಆಯ್ತಾ? 30 ರೂಪಾಯಿ ಕೊಡಬೇಕು, 50 ರೂಪಾಯಿ ಕೊಡಬೇಕು, 80 ರೂಪಾಯಿ ಕೊಡಬೇಕು. ನೀವು ನಂಬ್ತೀರ ಬಿಡ್ತೀರ ಗೊತ್ತಿಲ್ಲ, ನಿಮಗೊಂದು ಸ್ಕ್ರೀನ್ ರೆಕಾರ್ಡ್ ಹಾಕ್ತೀನಿ ನೋಡಿ, ಒಂದು ನಿಮಿಷ ಸೈಡಲ್ಲಿ ಹಾಕ್ತೀನಿ. ಇದು 71, ಇದ್ರ ಕೆಳಗಡೆ ನೋಡಿ 229, 186, 117, 120, 184, 127, 100 ರೂಪಾಯಿ, 136, 96, 109, 187, 143, 160, 160, 85, 80, 60. ಬೆಳಿಗ್ಗೆ ಒಂದೇ ಆರ್ಡ್ರಿಗೆ ಮಾತ್ರ ರೈನ್ ಸರ್ಜ್ ಇಲ್ಲ, ಒಂದು ಆರ್ಡ್ರ್ ಬಿಟ್ಟು ಎಲ್ಲ ಕಂಟಿನ್ಯೂ ರೈನ್ ಸರ್ಜು. ಇವಾಗ ರೈನ್ ಸರ್ಜ್ ತೆಗ್ದಿದ್ದಾನೆ, ಕಂಟಿನ್ಯೂ ಮಳೆ ಇನ್ನೂ ಬರ್ತಾಯಿದೆ ಹನಿ ಹನಿ. ಸ್ವಲ್ಪ ನೀವು ಅಬ್ಸರ್ವ್ ಮಾಡ್ಬೋದು. ಮಳೆಯಲ್ಲಿ ಡ್ಯೂಟಿ ಮಾಡೋದು ಹೆವಿ ಕಷ್ಟ. ಆದರೆ ಏನು ಮಾಡ್ತಾರೆ, ಇದು ಅಮೌಂಟ್ ನೋಡಿ ನೀವು ಯಾರಾದರೂ ಡ್ಯೂಟಿ ಮಾಡೋಕ್ಕೆ ಇಂಟ್ರೆಸ್ಟ್ ಬರುತ್ತೆ, ಆ ಥರ ಅಮೌಂಟ್ ಕೊಡ್ತಾನೆ. 10 ಕಿಲೋಮೀಟ್ರ್ ಹೋದರೂ ಕೂಡ 120, 130 ರೂಪಾಯಿ. ನೀವು ಇಲ್ಲೇ ರೆಸ್ಟೋರೆಂಟು ಪಕ್ಕದಲ್ಲೇ PG ಇದ್ದರೂ ಕೂಡ 95, 100 ರೂಪಾಯಿ ಕೊಡ್ತಾನೆ ಒಂದು ಆರ್ಡ್ರಿಗೆ. ಯಾಕಂದರೆ 40 ರೂಪಾಯಿ ಮ್ಯಾಕ್ಸ್ ಬೋನಸ್ಸು, ಮತ್ತು 35 ರೂಪಾಯಿ ರೈನ್ ಚಾರ್ಜ್, ಅಲ್ಲಿ 75 ಆಯಿತಾ, 20, 25 ರೂಪಾಯಿ ಆರ್ಡ್ರ್ ಪೇ, ಅಲ್ಲಿಗೆ 95, 100 ರೂಪಾಯಿ ಹತ್ತತ್ರ ಒಂದೊಂದು ಆರ್ಡ್ರಿಗೆ. ಮಲ್ಟಿ ಆರ್ಡ್ರ್ ಬಂದರೂ ಕೂಡ ಸೇಮೇ ಕೊಡ್ತಾನೆ, ಒಂದು 10 ರೂಪಾಯಿ 5 ರೂಪಾಯಿ ಕಡಿಮೆ ಕೊಡ್ತಾನೆ ಅಷ್ಟೇ. ಝೊಮ್ಯಾಟೊ ಥರ ಮೋಸ ಮಾಡೋಲ್ಲ. ಎಕ್ಸಾಂಪಲ್ ನೋಡಿ, ಝೊಮ್ಯಾಟೊದು ಒಂದು 2 ಕಿಲೋಮೀಟ್ರ್ ಡ್ರಾಪ್ ಇತ್ತು ಅನ್ಕೊಂಡ್ರೆ 20 ರೂಪಾಯಿ ಕೊಡ್ತಾರೆ ಫಸ್ಟ್ನೇ ಆರ್ಡ್ರಿಗೆ. ನೆಕ್ಸ್ಟ್ನೇ ಆರ್ಡ್ರಿ ಒಂದು 500 ಮೀಟ್ರ್ ಇದ್ದರೆ ಅದಕ್ಕೊಂದು 5 ರೂಪಾಯಿ ಸೇರಿ ಒಂದು 25, 30 ರೂಪಾಯಿ ಮಲ್ಟಿ ಆರ್ಡ್ರಿಗೆ ಕೊಡ್ತಾನೆ ಝೊಮ್ಯಾಟೊದಲ್ಲಿ. Swiggy ಯಲ್ಲಿ ಆ ಥರ ಇಲ್ಲ. ಫಸ್ಟ್ನೇ ಆರ್ಡ್ರಿಗೆ ಎಷ್ಟು ಕೊಟ್ಟಿರ್ತಾನೆ, ಒಂದು 30 ರೂಪಾಯಿ ಕೊಟ್ಟಿರ್ತಾರೆ ಅಂದರೆ ಎರಡನೇ ಆರ್ಡ್ರ್ ಪಕ್ಕದಲ್ಲೇ ಇರಲಿ, 100 ಮೀಟ್ರ್ ಇರಲಿ, 50 ಮೀಟ್ರ್ ಇರಲಿ, ಅದಕ್ಕೂ 25 ರೂಪಾಯಿ ಕೊಡ್ತಾನೆ. ಒಂದು 5 ರೂಪಾಯಿ 6 ರೂಪಾಯಿ ಕಡಿಮೆ ಕೊಡ್ಬೋದು ಅಷ್ಟೇ. Swiggy ಯಲ್ಲಿ ಅದೊಂದು ಬೆಸ್ಟು. ಮತ್ತು ಯಾವುದೇ ಥರ ರೆಸ್ಟೋರೆಂಟಲ್ಲಿ ವೇಟ್ ಮಾಡೋ ಅವಶ್ಯಕತೆ ಇರೋಲ್ಲ Swiggy ಯಲ್ಲಿ 90%. ಒಂದು 10% ಮಾತ್ರ ದರಿದ್ರ. ಯಾವುದಂದರೆ KFC, ಮೆಕ್ಡೊನಾಲ್ಡ್ಸು ಆ ಥರ ರೆಸ್ಟೋರೆಂಟ್ಗಳೊಳಗೆ ಮಾತ್ರ ನಿಮಗೆ ವೇಟಿಂಗ್ ಇರುತ್ತೆ ಅಷ್ಟೇ. ಇನ್ನು ಜಾಸ್ತಿ 90% ವೇಟಿಂಗ್ ಇರೋಲ್ಲ. ವೇಟಿಂಗ್ ಇದ್ದರೂ ಕೂಡ ನಿಮಗೆ ವೇಟಿಂಗ್ ಚಾರ್ಜ್ ಕೊಡ್ತಾನೆ. 15 ನಿಮಿಷ ವೇಟ್ ಮಾಡಿದ್ರೆ ಒಂದು 12, 13 ರೂಪಾಯಿ ಕೊಟ್ಟಿರ್ತಾನೆ. ಅರ್ಧ ಗಂಟೆ ವೇಟ್ ಮಾಡಿದರೆ ನನಗೆ 30 ರೂಪಾಯಿ ಯಾವತ್ತೂ ಕೊಟ್ಟಿಲ್ಲ, ಒಂದು 15 ರೂಪಾಯಿ ಲಾಸ್ಟ್ ಕೊಟ್ಟಿರೋದು ವೇಟಿಂಗ್ ಚಾರ್ಜು. ಅರ್ಧ ಗಂಟೆ ಮಾಡಿದ್ರು, ಅರ್ಧ ಗಂಟೆ ವೇಟ್ ಮಾಡಿದ್ರು ಕೂಡ.
ಬನ್ನಿ ಈಗ ಆರ್ಡ್ರ್ ಕೊಡ್ತಾ ಇಲ್ಲಿನ. 12:30 ಆಯಿತು ನೋಡಿ. 2495 ರೂಪಾಯಿ ಅರ್ನಿಂಗ್ಸ್ ಅಂದರೆ ಇನ್ನೂ 810 ರೂಪಾಯಿ ಇನ್ಸೆಂಟಿವ್ ಆ್ಯಡ್ ಆಗೋದಿನ್ನ ಪೆಂಡಿಂಗ್ ಐತೆ. ನೈಟ್ ಶಿಫ್ಟಲ್ಲಿ ಫಸ್ಟ್ ಡೇ ಈ ಥರ ಅರ್ನಿಂಗ್ಸ್ ಜಾಸ್ತಿ ಮಾಡಿರೋದು. ಯಾಕಂದರೆ ಅಷ್ಟೇ ಕಷ್ಟ ಇದೆ, ನಾವು ಅಂದ್ಕೊಳೋಷ್ಟು ಈಜಿಲ್ಲ. ನೀವು ಅನ್ಕೊಬೋದು ಇಷ್ಟು ಡ್ಯೂಟಿ ಇಷ್ಟು ಅರ್ನಿಂಗ್ಸ್ ಮಾಡ್ತೀರಾ ಚೆನ್ನಾಗಲ್ಲ ಅನ್ಕೊಬೋದು. ಇದರಷ್ಟು ಕಷ್ಟದ ಕೆಲಸ ಯಾವುದಿಲ್ಲ ಅಂದ್ಕೊಳ್ಳಿ. ನೋಡಿ, ನಾನು ವೀಡಿಯೋ ಮಾಡೋದು ಈಸಿಯಾಗಿ ವೀಡಿಯೋ ಮಾಡ್ಕೊಬೋದು ಅನ್ಕೊಂತೀರ. ನನಗೆ ಈಗ ನೋಡಿ 12 ಗಂಟೆಗೆ ಡ್ಯೂಟಿ ಮಧ್ಯಾಹ್ನ ಬಂದರೆ ಕಂಟಿನ್ಯೂ ಮತ್ತೆ ಬೆಳಗ್ಗೆ 5:30 ತನಕ 5 ಗಂಟೆ ತನಕ ಇರಲೇಬೇಕು ಲಾಗಿನ್ನು. ಯಾವಾಗೋ ಒಂದು ದಿವಸ ಅಷ್ಟೇ ಮಾತ್ರ ಮಧ್ಯಾಹ್ನ 1 ಅವರ್ 2 1 ಅವರ್ ಎಷ್ಟು ತಗೊಳೋದು. ಆರ್ಡ್ರ್ ಆಗಿದ್ದರೆ ಮಾತ್ರ ನಾನು ಆರ್ಡ್ರ್ ಆಗಿದ್ದರೆ ಮಾತ್ರ ಎಷ್ಟು ತೊಗೊತೀನಿ, ಇಲ್ಲಾಂದರೆ ಮತ್ತು ನೈಟ್ ಒಂದೊಂದು ಆರ್ಡ್ರಿಗೂ ಭಾಳ ಇಂಪಾರ್ಟೆಂಟ್ ಅಲ್ಲ. ಅದಕ್ಕೋಸ್ಕರ ನಾನು ಫಸ್ಟ್ ಆರ್ಡರ್ ಕಂಪ್ಲೀಟ್ ಮಾಡ್ಕೊತೀನಿ. ಟಾರ್ಗೆಟ್ ಕಂಪ್ಲೀಟ್ ಮಾಡ್ಕೊಂಡ್ಮ್ಯಾಗ ಬೇಕಾದ್ರೆ ನಾನು ರೆಸ್ಟು. ಈಗ ನೋಡಿ Swiggy ಯಲ್ಲಿ ಒಂದು ನಮ್ಮ ಝೋನಲ್ಲಿ ಮಾರ್ತಳ್ಳಿಯಲ್ಲಿ, ನಾನು ಬೇರೆ ಝೋನ್ ಅಂತ ಗೊತ್ತಿಲ್ಲ ನನಗೆ, ನಮ್ಮ ಝೋನಲ್ಲಿ ನೈಟ್ 2 ಗಂಟೆವರೆಗೂ 12 ಗಂಟೆಗೆ ಫುಲ್ ಡೆಡ್ ಎಂಡ್ ಅಂದ್ಕೊಳ್ಳಿ. ನೋಡಿ ಈಗ 12:30 ಆಯಿತು. 12 ಗಂಟೆಯಿಂದ ಒಂದು ಆರ್ಡ್ರ್ ಕೊಡಲಿಲ್ಲ, 11:45 ಕೊಟ್ಟಿದ್ದು ಇವಾಗ ಡ್ರಾಪ್ ಮಾಡಿದೆ. ಅರ್ಧ ಗಂಟೆ ಆದ್ರೂ ಒಂದು ಆರ್ಡ್ರ್ ಕೊಡಲ್ಲ. 12ರಿಂದ 2 ಗಂಟೆವರೆಗೆ ಅಪ್ಪ ಅಂದರೆ ಒಂದು 2-3 ಆರ್ಡ್ರ್ ಹೊಡಿಸ್ತಾನೆ ಅಷ್ಟೇ. ಅದಾದಮೇಲೆ ಫುಲ್ಲು ಝೀರೋ ಆರ್ಡ್ರು, ಒಂದು 90% ಕೊಡೋದೇ ಡೌಟು ನಮ್ಮ ಮಾರ್ತಳ್ಳಿಯಲ್ಲಿ. ನೋಡಿರಿ ಇನ್ನೂ ಆರ್ಡ್ರ್ ಕೊಡ್ತಾಯಿಲ್ಲ. ನೋಡ್ತಾ ಇದ್ರಲ್ಲ ನೀವೇ ಲೈವಾಗಿ ನೋಡ್ತಾ ಇದ್ರಲ್ಲ. 12:37 ಆಯಿತು, ಆರ್ಡ್ರ್ ಕೊಡ್ತಾಯಿಲ್ಲ. ಕೊಟ್ಟರೆ ತಪ್ಪಿರೋ ಒಂದೆರಡು ಆರ್ಡ್ರ್ ಕೊಡ್ಬೋದು ಅಷ್ಟೇ, ಅದು ಬಿಟ್ಟರೆ ಆರ್ಡ್ರ್ ಕೊಡಲ್ಲ. ವೀಡಿಯೋ ಮಾಡೋಕ್ಕಾಗಿಲ್ಲ, ಯಾಕಪ್ಪ ಅಂದ್ರೆ ಕಂಟಿನ್ಯೂ ಮಳೆ, ನಾನ್ ಸ್ಟಾಪ್ ಮಳೆ, ಅದಕ್ಕೋಸ್ಕರ ವೀಡಿಯೋ ಮಾಡೋಕ್ಕಾಗಲ್ಲ. ಯಾಕಂದರೆ ಅದು ಕ್ಯಾಮ್ರಕ್ಕೆ ಅದು ಇನ್ನೂ ಅದು ಯಾವುದೋ ಕೇಸ್ ಬರುತ್ತೆ, ವಾಟರ್ ಪ್ರೂಫ್ ಕೇಸು, ಅದು ತಗೊಂಬರ್ಬೇಕು. ಅದು ಇವಾಗ ನೋಡಿ ಇದೊಂದು ಈ ವಾರ ಕರೆಕ್ಟಾಗಿ ನಾನು ಡ್ಯೂಟಿ ಮಾಡಿರೋದು. 3 ತಿಂಗಳಿಂದ ಕರೆಕ್ಟ್ ಡ್ಯೂಟಿನೇ ಮಾಡಿಲ್ಲ. ಆ ಬೈಕ್ ಟ್ಯಾಕ್ಸಿ ಯಾವಾಗ ಕ್ಲೋಸ್ ಆಯಿತು ಆವಾಗಲಿಂದ ಕರೆಕ್ಟ್ 3 ತಿಂಗಳು ಕಷ್ಟ ಆಗಿತ್ತು ಗೊತ್ತಾ, ಎಷ್ಟು ಕಷ್ಟ ಡ್ಯೂಟಿ ಮಾಡೋಕ್ಕೆ. ನೈಟ್ ಶಿಫ್ಟ್ ಚೇಂಜ್ ಮಾಡೋಕ್ಕೆ ಒಂದು ತಿಂಗಳಾಗೋಯ್ತು ನನಗೆ. ಡೇ ಶಿಫ್ಟಿಂದ ನಾನೇ ಮಾಡಿಬಿಟ್ಟೆ, back to back back to back ticket raise ಮಾಡಿಬಿಟ್ಟೆ, ಅದು ಪ್ರಾಬ್ಲಮ್ ಆಗೋಗ್ಬಿಡ್ತು. ಅದಕ್ಕೋಸ್ಕರ ನಾನು ಒಂದು ತಿಂಗಳು ನೈಟ್ ಶಿಫ್ಟ್ ಆಗಲಿಲ್ಲ, ಬರೀ ಡೇ ಶಿಫ್ಟಲ್ಲಿ. ಡೇ ಶಿಫ್ಟಲ್ಲಿ ಗೊತ್ತಲ್ಲ, ನಮ್ಮ ಮಾರ್ತಳ್ಳಿಯಲ್ಲಿ ಕೈ ಮುಗಿಬೇಕು ಟ್ರಾಫಿಕ್ಕಿಗೆ, ಡ್ಯೂಟಿನೇ ಮಾಡೋಕ್ಕಾಗಲ್ಲ, ಅಷ್ಟು ಕಷ್ಟ ನಮ್ಮ ಮಾರ್ತಳ್ಳಿಯಲ್ಲಿ. ನೈಟ್ ಶಿಫ್ಟ್ ಚೇಂಜ್ ಮಾಡೋಕ್ಕೆ ಸ್ವಲ್ಪ ಪ್ರಾಬ್ಲಮ್ ಆಗಿ ಒಂದು ತಿಂಗಳು ತಗೊಂತು ಟೈಮು. ಆ ಝೋನ್ ಚೇಂಜ್ ಮಾಡಿ, ಇದು ಚೇಂಜ್ ಮಾಡಿ, ಅದು ಚೇಂಜ್ ಮಾಡಿ ದೊಡ್ಡ ಪ್ರಾಬ್ಲಮ್ ಆಗೋಯ್ತು. ಇವಾಗ ನೈಟ್ ಶಿಫ್ಟಿಗೆ ನೋಡಿ ಒಂದು ವಾರ ಆಯಿತು, ಒಂದು 2 ವಾರ ಆಯಿತು. ಒಂದು ವಾರ 8,000 ಮಾಡಿದೆ, ಒಂದು ವಾರ 3,000 ಸಮಥಿಂಗ್ ಮಾಡಿದೆ. ಈ ವಾರನ ಸ್ವಲ್ಪ ಪರವಾಗಿಲ್ಲ, ಒಂದು 11,000 ರೂಪಾಯಿ ಟಚ್ ಮಾಡ್ತಾಯಿದ್ದೀನಿ. 11,000 12,000 ಆಗುತ್ತೆ, ಆದರೆ ಖರ್ಚು ಜಾಸ್ತಿ, ಏನು ಮಾಡೋಕ್ಕಾಗಲ್ಲ. ಟೈಮು 1:27 ಆಯಿತು, 1:30. ಇವಾಗ ಕೊಟ್ಟಿದ್ದಾನೆ ಆರ್ಡ್ರು 12:30ಗೆ ಲಾಸ್ಟ್ನೇ ಆರ್ಡ್ರು ಎಲ್ಲ ಡ್ರಾಪ್ ಮಾಡಿ, 12:30ಗೆ ಲಾಸ್ಟ್ನೇ ಆರ್ಡ್ರು ಡ್ರಾಪ್ ಮಾಡಿದ್ದು. ಇವಾಗ ಕೊಟ್ಟಿದ್ದಾನೆ 1:30ಗೆ. ಅದು ಪಿಕಪ್ ಆ್ಯಂಡ್ ಡ್ರಾಪ್ 4.5 ಕಿಲೋಮೀಟ್ರಿಗೆ 53 ರೂಪಾಯಿ ಕೊಟ್ಟಿದ್ದಾನೆ. ಫುಡ್ ಡೆಲಿವರಿ ಕೊಟ್ಟಿದ್ದಾರೆ. ಹೆವಿ ಕೋಲ್ಡು, ಮಳೆ ಬಂದುಬಿಟ್ಟಿದಲ್ಲ, ಹೆವಿ ಕೋಲ್ಡು. ನೋಡಿ ಎಷ್ಟು ಡಿಗ್ರಿ ಇದೆ ತೋರಿಸ್ತೀನಿ, 22 ಡಿಗ್ರಿ ಇದೆ ಅಷ್ಟು. ಯಾಕೆ ಏನಾಯಿತು, ಡ್ರಿಂಕ್ ಮಾಡಿದಾರಾ?
ಸೈಡಾಗ ಗಾಡಿ ಇವನು ಯಾರೋ ಮರೆ ಡ್ರಿಂಕ್ ಮಾಡಿ ಕರ್ಕೊಂಬರ್ರಿ, ಸೈಡ್ ಕರ್ಕೊಂಬರ್ರಿ. ಇಲ್ಲೇ ಬಾ ಪ್ಯಾರಡೈಸ್ ಬಿರಿಯಾನಿ. ಇಲ್ಲ ಡ್ರಿಂಕ್ ಡ್ರಿಂಕ್ ಡ್ರಿಂಕು. ಸ್ವಲ್ಪ ಸ್ವಲ್ಪ ಮುಂದೆ ಹೋಗೋಣ, ಸ್ವಲ್ಪ ಮುಂದೆ ಹೋಗೋಣ. ಕಾಲಾಗ ಹಾಕಿ ಹೊಡಿತೀಯಲ್ಲ ಅವನಿಗೆ. ಇಲ್ಲ ಡ್ರಿಂಕ್ ಮಾಡ್ಯಾನ ಹೇಳಿ. Name sir? Karthik. Okay, thank you sir. Drop ಆಯಿತು, ನೋಡ್ತಾ ಇರ್ಬೋದು. 53 ರೂಪಾಯಿ ಕೊಟ್ಟಿದ್ದಾನೆ. ಟೈಮು 1:42. 2548 ರೂಪಾಯಿ ಅರ್ನಿಂಗ್ಸ್ ಆಯಿತು. ಇವಾಗ ಆರ್ಡ್ರ್ ಕೊಡೋದು ಡೌಟು, ಅದಕ್ಕೆ ರೂಮ್ ಹತ್ರ ಹೋಗ್ತೀನಿ. ಟೈಮು 1:50 ಆಯಿತು ನೈಟು. 12 ಗಂಟೆಯಿಂದ ಒಂದೇ ಒಂದು ಆರ್ಡ್ರ್ ಮಾಡಿರೋದು ನಾನು. 11:45ಕ್ಕೆ ಒಂದು ಆರ್ಡ್ರ್ ಬಂತು, 12:30ಗೆ ಡ್ರಾಪ್ ಮಾಡಿದ್ದು. 12 ಗಂಟೆಯಿಂದ ಇವಾಗ 1:50, ಒಂದು ಆರ್ಡ್ರ್ ಕೊಟ್ಟಿಲ್ಲ. ಅರ್ನಿಂಗ್ಸ್ ನೋಡ್ತಾ ಇರ್ಬೋದು. ಸ್ಕ್ರೀನ್ಶಾಟ್ ಹಾಕ್ತೀನಿ, ಒಂದು ನಿಮಿಷ. ಮೊಬೈಲ್ ಏನು ಕವರ್ ಹಾಕಿದ್ದೀನಿ, ಸ್ಕ್ರೀನ್ಶಾಟ್ ಹಾಕಿದ್ದೀನಿ ನೋಡಿ. 2548 ರೂಪಾಯಿ ಆಗಿದೆ. ಒಳ್ಳೆ ಅರ್ನಿಂಗ್ಸ್ ಆಗಿದೆ ಇವತ್ತು. ಅದರಷ್ಟೇ ಕಷ್ಟದ ಕೆಲಸ. 548 ಪ್ಲಸ್ಸು 810 ರೂಪಾಯಿ ಇನ್ಸೆಂಟಿವ್, 3358 ರೂಪಾಯಿ ಅರ್ನಿಂಗ್ಸ್. ಫಸ್ಟ್ ಟೈಮ್ ನೈಟ್ ಶಿಫ್ಟಲ್ಲಿ ಇಷ್ಟಕ್ಕೊಂದು ಅರ್ನ್ ಮಾಡಿರೋದು. ಕಿಲೋಮೀಟ್ರ್ ಎಷ್ಟಾಗಿದೆಯಪ್ಪ ಅಂದರೆ 58,772 ಕಿಲೋಮೀಟ್ರು. 58,772 ಕಿಲೋಮೀಟ್ರು ಮೈನಸ್ ಬೆಳಿಗ್ಗೆ ಎಷ್ಟಾಗಿತ್ತು ನೋಡಿ, ಬೆಳಗ್ಗೆ 58,619. ನೋಡಿ, ಇವತ್ತು ಬರೀ 150 ಕಿಲೋಮೀಟ್ರ್ ಓಡಿಸಿದ್ದೀನಿ. 150 ಕಿಲೋಮೀಟ್ರಿಗೆ 2548 ಪ್ಲಸ್ 810. ಇಲ್ಲಿ ಮಳೆ ಬಂದರೆ ಮಾತ್ರನೇ ನಿಮಗೆ ಅರ್ನಿಂಗ್ಸ್ ಆಗೋದು, ಇಲ್ಲಾಂದ್ರೆ ಭಾಳ ಕಷ್ಟ. ಹೇಳ್ತೀನಲ್ಲ, ಹೆವಿ ಕಷ್ಟ. ನಿಮಗೆ ಡ್ಯೂಟಿ ಮಾಡೋಕ್ಕೆ ಇಂಟ್ರೆಸ್ಟ್ ಬರೋಲ್ಲ, ಅಷ್ಟು ನರಕ ತೋರಿಸಿಬಿಡ್ತಾನೆ ಅವನು. 5 ಗಂಟೆವರೆಗೆ ನಾನು ಆನ್ಲೈನಲ್ಲೇ ಇರ್ತೀನಿ. 2 ಗಂಟೆಗೆ ನಾನು ಡ್ಯೂಟಿ ಆಫ್ ಮಾಡಲ್ಲ, ಆದರೆ ವೀಡಿಯೋ ನಾನು 2 ಗಂಟೆಗೆ ಸ್ಟಾಪ್ ಮಾಡ್ತೀನಿ. ಯಾಕಂದರೆ ಮತ್ತು 5 ಗಂಟೆಗೆ ಎದ್ದು PGಯಲ್ಲಿ ಬೇರೆಯವ್ರಿಗೆ ಡಿಸ್ಟರ್ಬ್ ಆಗುತ್ತೆ ವೀಡಿಯೋ ಮಾಡಿದರೆ. ಅದಕ್ಕೆ ಇವಾಗ 2 ಗಂಟೆಗೆ ಇವಾಗ ಆರ್ಡ್ರ್ ಕೊಡಲ್ಲ, 99% ಆರ್ಡ್ರ್ ಕೊಡಲ್ಲ. ಕೊಟ್ಟರು ಕೂಡ ಒಂದು ಆರ್ಡ್ರ್ ರಿಜೆಕ್ಟ್ ಮಾಡೋ ಆಪ್ಷನ್ಸ್ ಇರುತ್ತೆ.
ಅದಕ್ಕೋಸ್ಕರ ಈಗ 5 ಗಂಟೆವರೆಗೆ ಕಂಪಲ್ಸರಿ ಲಾಗಿನ್ ಇರಲೇಬೇಕು. ಯಾಕಂದರೆ 810 ರೂಪಾಯಿ ಇನ್ಸೆಂಟಿವ್, 10 ರೂಪಾಯಿ ಅಲ್ಲ, 20 ರೂಪಾಯಿ ಅಲ್ಲ, 810 ರೂಪಾಯಿ ಇನ್ಸೆಂಟಿವ್ ಬಿಡ್ಬೇಕಂದ್ರೆ ಕಷ್ಟ ಆಗುತ್ತೆ. ಒಂದೊಂದು ಟೈಮಲ್ಲಿ ನೀವು ಫುಲ್ ಡೇ ಮಾಡಿದ್ರೂ 810 ರೂಪಾಯಿ ಅರ್ನಿಂಗ್ಸ್ ಆಗಲ್ಲ ಒಂದೊಂದು ಟೈಮಲ್ಲಿ. ಅದರಲ್ಲಿ ಮತ್ತು ಇದು ಇನ್ಸೆಂಟಿವ್ 810 ರೂಪಾಯಿ ಎಕ್ಸ್ಟ್ರಾ ಇನ್ಸೆಂಟಿವ್, ಅದನ್ನ ಯಾರು ಬಿಡ್ತಾರೆ ಹೇಳಿ? ಬೆಳಿಗ್ಗೆ ಇಷ್ಟು ಅವರ್ ಡ್ಯೂಟಿ ಮಾಡಿ ಲಾಗಿನ್ ಅವರ್ಸ್ ಎಷ್ಟಾಗಿದೆಪ್ಪ ಅಂದರೆ ಇವಾಗ ಪ್ರೆಸೆಂಟು 12 ಅವರು 58 ನಿಮಿಷ ಆಗಿದೆ. 13 ಅವರ್ ಅಂದ್ಕೊಳ್ಳಿ. ಇನ್ನೂ 3 ಅವರ್ ಕಾಯಬೇಕು, 16 ಅವರು. ಸಾಯಂಕಾಲ 1 ಅವರ್ ಎಷ್ಟು ತಗೊಂಡಿದ್ದೆ. ಅದಕ್ಕೋಸ್ಕರ ದಿನ ಡೈಲಿ 17 ಅವರ್ ಆಗಿರೋದು. ಇವತ್ತು 16 ಅವರ್ 1 ಅವರ್ ಎಷ್ಟು ತೊಗೊಂಡು, ಯಾಕಂದರೆ ಮಳೆಯಲ್ಲಿ ಫುಲ್ಲು ನೆಂದೋಗ್ಬಿಟ್ಟಿದ್ದೆ. ಹಾಂ, ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಇಲ್ಲಾಂದರೆ ಡಿಸ್ಲೈಕ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Take care, bye bye, good night. Last ಏನಂತ ಹೇಳ್ಬೇಕಂದ್ರೆ, ವಿಡಿಯೋ ನೋಡಿದಷ್ಟು ಈಸಿ ಎಲ್ಲ ಕೆಲಸ, ಇದು ಕಷ್ಟ.